soujanya ಅವರ ಬಗ್ಗೆ ಮಾತಾಡೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಅನಿಸ್ತು. ಈಗ್ಲಾದ್ರೂ ಅವರ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡು ಈ ವಿಡಿಯೋ ಮಾಡ್ತಿದ್ದೇನೆ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. soujanya ಅವರ ಕೊಲೆಯಾಗಿ ಇವತ್ತಿಗೆ 12 ವರ್ಷಗಳಾಗಿದೆ. ಆದ್ರೂ ನಮ್ಮ ರಾಜಕಾರಣಿಗಳು ಯಾರು ಇಲ್ಲಿವರೆಗೂ soujanya ಅವರ ವಿಚಾರದ ಬಗ್ಗೆ ಮಾತಾಡೇ ಇಲ್ಲ. ಕಾರಣ, soujanya ಅವರ ವಿಚಾರದಲ್ಲಿ TRP ಮತ್ತೆ ವೋಟ್ ಬ್ಯಾಂಕ್ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ soujanya ಅವರನ್ನ ಮುಸ್ಲಿಮರು ಕೊಂದಿಲ್ಲ. ನಾನು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿರೋದು ಒನ್ ಸೈಡ್ ಮೀಡಿಯಾ ಮತ್ತೆ ಹೆಣ್ಣಿನ ಸಾವಿನ ವಿಚಾರದಲ್ಲಿ ರಾಜಕೀಯ ಮಾಡೋ ರಾಜಕಾರಣಿಗಳು. ಇವರು ಹೇಗೆ ಅಂದ್ರೆ, neha ಅವರ ವಿಚಾರದ ಬಗ್ಗೆ ಕೂತು ಚರ್ಚೆ ಮಾಡ್ತಿದ್ದಾರೆ. ಯಾಕೆಂದ್ರೆ neha ಅವರನ್ನ ಕೊಲೆ ಮಾಡಿದ್ದು ಒಬ್ಬ ಮುಸ್ಲಿಂ ಹುಡುಗ ಅಂತ, ಮತ್ತೆ neha ಒಬ್ರು ಕಾರ್ಪೊರೇಟರ್ ಮಗಳು ಅಂತ. ಹಾಗಿದ್ರೆ soujanya ಅವರು ಹೆಣ್ಣಲ್ವಾ? soujanya ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಎಷ್ಟೋ ಪ್ರತಿಭಟನೆಗಳು ನಡೆದಿದೆ, ನಡೀತಿದೆ. ಮತ್ತೆ ಯಾಕೆ ಈ ತಾರತಮ್ಯ? ಮುಂದೊಂದು ದಿನ ಹೆಣ್ಣಿನ ಮೇಲೆ ಅತ್ಯಾಚಾರ ಅಥವಾ ಆಕೆಯ ಕೊಲೆ ಆದ್ರೆ ಈ ಸುದ್ದಿವಾಹಿನಿಗಳು ಮತ್ತೆ ರಾಜಕಾರಣಿಗಳು ಮುಸ್ಲಿಮರಿಂದ ಕೊಲೆ ಆಯ್ತಾ ಇಲ್ವಾ, ಹಾಗಿದ್ರೆ ಇದ್ರ ಬಗ್ಗೆ ನಾವು ಧ್ವನಿ ಎತ್ತಲ್ಲ ಅಂತ ಹೇಳ್ತಾರೆ. neha ಅವರನ್ನ ಕೊಂದ ಫಯಾಜ್ ಮತ್ತೆ ruksana ಅವರನ್ನ ಕೊಂದ ಪ್ರದೀಪ್, ಇವರಿಬ್ಬರಿಗೂ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ತಪ್ಪು ಯಾರೇ ಮಾಡೋದು ತಪ್ಪು ತಪ್ಪೆ. ಆದ್ರೆ ಇಲ್ಲ, ಮುಸ್ಲಿಮರು ತಪ್ಪು ಮಾಡೋದನ್ನ ಮಾತ್ರ ಮಾತಾಡ್ತೀವಿ ಅನ್ನೋ ರಾಜಕಾರಣಿಗಳಿಗೆ ಮತ್ತೆ ಸುದ್ದಿವಾಹಿನಿಗಳಿಗೆ ನನ್ನ ಧಿಕ್ಕಾರ. soujanya ಅವರಿಗೆ ಆದ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು ಅಂತ ಬೇಡ್ಕೊಳ್ತಾ soujanya ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.